ನಮಸ್ಕಾರ. ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನವೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ ದೇವಜನರೇ, ಯೇಸು ಕ್ರಿಸ್ತರು ನುಡಿದ ಸಪ್ತ ನುಡಿಗಳಲ್ಲಿ ಏಳು ಮಾತುಗಳಲ್ಲಿ ಶಿಲುಬೆಯಲ್ಲಿ ನುಡಿದಂಥ ಎರಡನೆಯ ಮಾತನ್ನು ನಾವು ಧ್ಯಾನ ಮಾಡಲಿಕ್ಕೆ ಹೋಗುತ್ತಾ ಇದ್ದೇವೆ. ನಿಮ್ಮೆಲ್ಲರಿಗೂ ಇವತ್ತಿನ ಈ ವಿಡಿಯೋ, ಈ ಎರಡನೆಯ ಮಾತು ಆಶೀರ್ವಾದಕರವಾಗಲಿದೆ. ದೇವಜನವೇ, ಮೂರು ಜನರು ಶಿಲುಬೆಯ ಮೇಲೆ ಏರಿಸಲ್ಪಟ್ಟರು. ನಿಮಗೆಲ್ಲ ಗೊತ್ತಿದೆ, ಇಬ್ಬರು ಕಳ್ಳರನ್ನು ಹಾಕಬಹುದಾಗಿತ್ತು, ಯೇಸುವನ್ನು ಸಪರೇಟ್ ಆಗ್ಬೋದಾಗಿತ್ತು. ಆದರೆ ಯೇಸುವನ್ನು ಮಧ್ಯದಲ್ಲಿ ಈ ಕಡೆ ಆ ಕಡೆ ಇಬ್ಬರು ಕಳ್ಳರನ್ನು ಜಡಿದರು ಎಂದು ನೋಡುತ್ತಾ ಇದ್ದೇವೆ. ಕೆಲವು ದೇವಭಕ್ತರು ಈ ರೀತಿಯಾಗಿ ಹೇಳುತ್ತಾ ಇದ್ದಾರೆ, ಡೈಯಿಂಗ್ ಸೇವಿಯರ್ ಅಂದರೆ ಮರಣಿಸುತ್ತಿರುವ ರಕ್ಷಕನು, ಡೈಯಿಂಗ್ ಸೈಂಟ್ ಅಂದರೆ ಒಬ್ಬನು ಒಂದು ಸಂತನಾಗಿ ಮರಣಿಸುತ್ತಿದ್ದಾನೆ, ಇನ್ನೊಬ್ಬನು ಡೈಯಿಂಗ್ ಆಸ್ ಸಿನ್ನರ್, ಹೌದು, ಒಬ್ಬನು ಪಾಪಿಯಾಗಿ ಮರಣಿಸುತ್ತಾ ಇದ್ದಾನೆ. ಮೂರು ಜನರು ಮೂರು ಮಾರ್ಗಗಳು. ಅಂದರೆ ಒಬ್ಬಾತನು ರಕ್ಷಕನಾದವನು, ಮರಣದಲ್ಲಿ ಆತನ ಮರಣವೇ ರಕ್ಷಣೆಗೋಸ್ಕರ ರಕ್ಷಕನಾದವನು. ಇನ್ನೊಬ್ಬನು ಪಾಪಿಯಾಗಿದ್ದವನು ಈ ಶಿಲುಬೆಯ ಮೇಲೆಯೇ ಸಂತನಾಗ್ಬಿಟ್ಟ. ಇನ್ನೊಬ್ಬನು ಹೇಗಿದ್ದನೋ ಹಾಗೆಯೇ ಇದ್ದಾನೆ. ಈ ವಾಕ್ಯ ಮುಗಿಯುವಷ್ಟರಲ್ಲಿ ನೀವು ನಾನು ತೀರ್ಮಾನ ಮಾಡಿಕೊಳ್ಳಬೇಕು. ನೀವು ಕೂಡ ಈ ತೀರ್ಮಾನದಲ್ಲಿ ಭಾಗಿಯಾಗಬೇಕು. ಹೇಗೆ ನಾವು ಸಂತರಾಗುತ್ತೇವಾ ಪಾಪಿಗಳಾಗುತ್ತೇವಾ ಎಂಬುದನ್ನು. ಇನ್ನೊಬ್ಬ ಸೇವಕರು ಚಾರ್ಲ್ಸ್ ಸ್ಪರ್ಜನ್ ಅನ್ನುವಂಥವರು ಒಂದು ಮಾತನ್ನು ಹೇಳುತ್ತಾರೆ, one died for sin, one dies in sin, one dies to sin ಅಂತ ಹೇಳ್ತಾನೆ. ಮೂರು ಅದೇ ವಿಧವಾದಂಥ ಅರ್ಥ ಕೊಡುವಂಥದ್ದು. ಒಬ್ಬಾತನು ಪಾಪಕ್ಕಾಗಿ ಮರಣಿಸಿದನು, ಇನ್ನೊಬ್ಬನು ಪಾಪದಲ್ಲಿ ಮರಣಿಸಿದನು, ಇನ್ನೊಬ್ಬನು ಪಾಪಕ್ಕೋಸ್ಕರವಾಗಿ ಮರಣಿಸಿದನು. ಟು ಸಿನ್, ಪಾಪದ ಪಾಪವನ್ನು ಬಿಡುಗಡೆ ಮಾಡಲಿಕ್ಕೂ ಕೂಡ. ಈ ಮೂರು ಮಾರ್ಗಗಳು, ಮೂರು ರೀತಿಗಳನ್ನು ನಾವು ನೋಡುತ್ತಾ ಇದ್ದೇವೆ. ಈ ಶಿಲುಬೆಯ ಮೇಲಿದ್ದಂಥ ಕಳ್ಳರೊಟ್ಟಿಗೆ ಯೇಸು ಕ್ರಿಸ್ತರು ಸಂಭಾಷಣೆಯನ್ನು ಮಾಡುತ್ತಾರೆ.
ಈ ವಿಚಾರಗಳನ್ನು ನಾವು ನೋಡುವಾಗ ಈ ಎರಡನೆಯ ಮಾತು ಎಲ್ಲಿದೆ ಅಂದರೆ ಲೂಕನು ಬರೆದ ಸುವಾರ್ತೆಯಲ್ಲಿ ಇಪ್ಪತ್ತ ಮೂರನೇ ಅಧ್ಯಾಯ ನಲವತ್ತ ಮೂರನೇ ವಚನದಲ್ಲಿ ಇದೆ. ಅದಕ್ಕೆ ಯೇಸು, ಈ ಹೊತ್ತೇ ನನ್ನ ಸಂಗಡ ಪರದೈಸಿಯಲ್ಲಿರುವೆ ಎಂದು ನಿನಗೆ ಸತ್ಯವಾಗಿ ಹೇಳುತ್ತೇನೆ ಎಂದು ಉತ್ತರ ಕೊಟ್ಟನು. ಈಗ ನಿಮ್ಮ ಮನಸ್ಸಿನಲ್ಲಿರುತ್ತದೆ, ಓ, ಯೇಸು ಕ್ರಿಸ್ತರ ಬಲಗಡೆಯಲ್ಲಿದ್ದಂಥ ಒಬ್ಬ ಕಳ್ಳನು ಒಳ್ಳೆಯವನು, ಯೇಸುವನ್ನು ಅರ್ಥ ಮಾಡಿಕೊಂಡನು, ಯೇಸುವಿನ ನುಡಿಗಳನ್ನು ತಿಳಿದುಕೊಂಡನು ಅಂತ ಅಂದುಕೊಳ್ತಾ ಇದ್ದೀರ ತಾನೇ? ಇಲ್ಲ ದೇವಜನವೇ, ಆ್ಯಕ್ಚುಲಿ ಮೊದಲು ಅಂದರೆ ಪ್ರಾರಂಭದಲ್ಲಿ ನೀವು ನೋಡಿದರೆ ಯೇಸುವನ್ನ ಅನೇಕರು ತಿರಸ್ಕಾರ ಮಾಡ್ತಾ ಇದ್ದಾರೆ. ಅಲ್ಲಿದ್ದಂಥ ಸೈನಿಕರು, ಯಹೂದ್ಯರು, ಜನರು, ಯೇಸುವಿನ ಶಿಷ್ಯರು ಬಿಟ್ಟೋಗ್ಬಿಟ್ರು. ಎಲ್ಲರೂ ಆತನನ್ನು ತಿರಸ್ಕಾರ ಮಾಡಿಬಿಟ್ರು. ಎಲ್ಲರೂ ತಿರಸ್ಕಾರ ಮಾಡಿಬಿಟ್ಟು ಈಗ ಆತನು ಒಂದು ಅನಾಥನಂತೆ ಶಿಲುಬೆಗೆ ಏರಿಸಲ್ಪಟ್ಟಿದ್ದಾರೆ. ಶಿಲುಬೆಗೆ ಅನಾಥನಂತೆ ಏರಿಸಲ್ಪಟ್ಟಾಗ ಇಬ್ಬರು ಕಳ್ಳರು, ನೀನೇನು ಸ್ಪೆಷಲ್ ಇಲ್ಲ, ನೀನು ಕೂಡ ನಮ್ಮ ಹಾಗೇನೆ ಅನ್ನುವ ರೀತಿಯಲ್ಲಿ ಅವರು ಯೇಸುವಿನೊಟ್ಟಿಗೆ ಸಂಭಾಷಣೆಯನ್ನು ಮಾಡುತ್ತಿದ್ದಾರೆ. ಎಲ್ಲರೂ ಹೇಳುತ್ತಿದ್ದಾರೆ, ನೀನು ಅದು ಮಾಡದೆ, ನೀನು ಇದನ್ನು ಮಾಡದೆ, ಹೀಗೆ ಮಾಡದೆ, ಹಾಗೆ ಮಾಡದೆ, ನಿನ್ನನ್ನು ಯಾಕೆ ನೀನು ರಕ್ಷಿಸಿಕೊಳ್ಳಬಾರದು ಅನ್ನುವ ರೀತಿಯಲ್ಲಿ ಅನ್ನುತ್ತಿರುವಾಗ ಪ್ರಿಯರೇ, ಈ ಇಬ್ಬರು ಕಳ್ಳರು ಕೂಡ ಯೇಸುವನ್ನ ತಾತ್ಸಾರ ಮಾಡಿದರೆಂದು ದೇವರ ವಾಕ್ಯದಲ್ಲಿ ನಾವು ನೋಡುತ್ತಾ ಇದ್ದೇವೆ. ನೀವು ಬೇಕಾದರೆ ನೀವು ನೋಡುವಾಗ ಆ ವಾಕ್ಯವನ್ನು ನಾನು ಓದ್ತೇನೆ. ಅದಕ್ಕಿಂತ ಮುಂಚಿತವಾಗಿ ಮಾರ್ಕನು ಬರೆದ ಸುವಾರ್ತೆ ಹದಿನೈದು ಇಪ್ಪತ್ತ ಏಳನೇ ವಾಕ್ಯದಲ್ಲಿ, ಅದಲ್ಲದೆ ಇಬ್ಬರು ಕಳ್ಳರನ್ನ ತಂದು ಒಬ್ಬನನ್ನು ಆತನ ಬಲಗಡೆಯಲ್ಲಿ ಒಬ್ಬನನ್ನು ಎಡಗಡೆಯಲ್ಲಿ ಆತನ ಸಂಗಡ ಶಿಲುಬೆಗೆ ಹಾಕಿದರು ಅಂತ ನಾವು ನೋಡುತ್ತಾ ಇದ್ದೇವೆ. ಅಂದರೆ ಇಬ್ಬರನ್ನು ಕೂಡ ಆ ಕಡೆ ಈ ಕಡೆ ಶಿಲುಬೆಗೆ ಏರಿಸಿದರು. ಈಗ ನಾವು ವಿಚಾರ ಬಂದಿದ್ದೇನೆಂದರೆ, ಈ ಕಳ್ಳರು ಯೇಸುವನ್ನು ನಿಂದಿಸಿದ್ರ, ಇಲ್ಲವೇ ಯೇಸುವನ್ನ ಒಬ್ಬ ಕಳ್ಳ ಹೊಗಳಿದಿನ? ಈಗ ನೀವು ನೋಡ್ರಿ, ಮತ್ತಾಯನು ಬರೆದ ಸುವಾರ್ತೆ ಇಪ್ಪತ್ತ ಏಳನೇ ಅಧ್ಯಾಯ ನಲವತ್ತ ನಾಲ್ಕನೇ ವಚನದಲ್ಲಿ, ಆತನ ಸಂಗಡ ಶಿಲುಬೆಗೆ ಹಾಕಲ್ಪಟ್ಟ ಕಳ್ಳರೂ ಸಹ ಆತನನ್ನು ಅದೇ ಪ್ರಕಾರ ನಿಂದಿಸುತ್ತಿದ್ದರು ಅಂತ ಇದೆ. ಈ ಒಂದು ವಾಕ್ಯದಲ್ಲಿ ಎಷ್ಟೊಂದು ವಿಚಾರಗಳು ನಿಮಗೆ ಅರ್ಥ ಆಗುತ್ತಲ್ವ? ಅಲ್ಲಿ ಹೇಳುತ್ತದೆ, ಒಂದು ಆತನ ಸಂಗಡ ಶಿಲುಬೆಗೆ ಹಾಕಲ್ಪಟ್ಟ ಕಳ್ಳರು. ಯೇಸುಸ್ವಾಮಿ ಏನು ಕಳ್ಳತನ ಮಾಡಿಲ್ಲ, ದೇಶದ್ರೋಹ ಮಾಡಿಲ್ಲ, ಪಾಪ ಮಾಡಲಿಲ್ಲ. ಆದರೆ ಈ ಕಳ್ಳರ ಸಂಗಡ ಹಾಕಲ್ಪಟ್ಟಿದ್ದಾರೆ.
ಬಾರಿಗೆ ಹೋದ ತಕ್ಷಣ, ಅಂದರೆ ಬಾರಿಗೆ ಹೋದ ಮೇಲೆ ಕುಡುಕ ಅನ್ನೋ ಪಟ್ಟಾನೆ, ಜೈಲಿಗೆ ಹೋಗಿ ಬಂದರೆ ಜೈಲಿಗೆ ಹೋಗಿದ್ದ ಅನ್ನೋ ಪಟ್ಟಾನೆ, ಕೆಟ್ಟದ್ದು ನಮ್ಮ ಜೊತೆಯಲ್ಲಿದ್ದೀಯ ಅಂದರೆ ನೀನು ಅವನೇ ಅನ್ನುವಂಥ ರೀತಿಯಲ್ಲಿ ನಾವು ಕಳ್ಳರು, ನೀನೇ ಏನೋ ಮಾಡಿರ್ತೀಯ ಅಂತ ಹೇಳಿಬಿಟ್ಟು ಈ ಕಳ್ಳರು ನಿಂದಿಸ್ತಾ ಇದ್ದಾರೆ. ಅಲ್ಲಿ ವಾಕ್ಯ ಹೇಳುತ್ತದೆ, ಕಳ್ಳರೂ ಸಹ ಅಂದರೆ ಬೇರೆಯವರೆಲ್ಲ ನಿಂದಿಸ್ತಾ ಇರುವುದರೊಟ್ಟಿಗೆ ಈ ಕಳ್ಳರು, ಇವರಿಗೆ ಏನು ಅರ್ಹತೆ ಇದೆ ಯೇಸುವನ್ನ ವಿಮರ್ಶೆ ಮಾಡಲಿಕ್ಕೆ? ಆದರೂ ವಿಮರ್ಶೆ ಮಾಡುತ್ತಾ ಇದ್ದಾರೆ, ನಿಂದಿಸುತ್ತಿದ್ದರು ಎಂದು ಹೇಳುತ್ತಾ ಇದ್ದಾರೆ. ಅದೇ ಪ್ರಕಾರ ಬೇರೆಯವರು ಹೇಗೆ ನಿಂದಿಸ್ತಾ ಇದ್ದಾರೋ ಅದೇ ಪ್ರಕಾರ ಇವರು ನಿಂದಿಸಲಿಕ್ಕೆ ಪ್ರಾರಂಭಿಸಿದರು. ಈಗ ನಿಮ್ಮ ಮನಸ್ಸಲ್ಲಿ ಬರ್ಬೋದು, ಇದೇನಿದು, ಈಗ ಹೇಗೆ ಸಾಧ್ಯ, ಮತ್ತು ಈ ಮಾತಿಗೆ ಏನು ಸಂಬಂಧ, ಯಾಕೆ ಈ ಮಾತಿಗೆ ಈ ರೀತಿಯಾಗಿ ಹೇಳಲ್ಪಟ್ಟಿದೆ? ಪ್ರಿಯದೇವಜನವೇ, ಯೇಸು ಕ್ರಿಸ್ತರು ಕಳ್ಳರು ಇಲ್ಲವೇ ತಪ್ಪಿತಸ್ಥರೊಟ್ಟಿಗೆ ದ್ರೋಹಿಗಳೊಟ್ಟಿಗೆ ಮರಣವನ್ನು ಹಂಚಿಕೊಳ್ಳಬೇಕಾಗಿತ್ತು ಎಂದು ಯೇಸು ಕ್ರಿಸ್ತನಿಗಿಂತ ಮುಂಚೆನೆ ಆರುನೂರು ವರ್ಷಗಳ ಮುಂಚೆನೆ ಯೆಶಾಯನ ಪ್ರವಾದಿಯ ಮೂಲಕವಾಗಿ ಬರೆಯಿಸಿರುವುದನ್ನು ನಾವು ನೋಡುತ್ತಾ ಇದ್ದೇವೆ. ಯೆಶಾಯನ ಪ್ರವಾದನೆಯ ಗ್ರಂಥ ಐವತ್ತ ಮೂರು ಹನ್ನೆರಡರಲ್ಲಿ, ಇವನು ಇಂಥವನಾಗಿರುವುದರಿಂದ ನಾನು ಇವನಿಗೆ ದೊಡ್ಡವರ ಸಂಗಡ ಪಾಲು ಕೊಡುವೆನು, ಇವನು ಬಲಿಷ್ಠರೊಡನೆ ಸೂರೆಯನ್ನು ಹಂಚಿಕೊಳ್ಳುವನು, ತನ್ನ ಪ್ರಾಣವನ್ನು ಧಾರೆ ಎರೆದು ಮರಣ ಹೊಂದಿ ದ್ರೋಹಿಗಳೊಂದಿಗೆ ತನ್ನನ್ನು ಎಣಿಸಿಕೊಂಡು ಬಹುಜನ ದ್ರೋಹಿಗಳ ಪಾಪವನ್ನು ಹೊರುತ್ತಾ ಅವರಿಗಾಗಿ ವಿಜ್ಞಾಪನೆ ಮಾಡಿದನಲ್ಲ. ದೇವಜನವೇ ನೋಡಿದ್ರ, ಇಲ್ಲಿ ಹೇಳುತ್ತಾ ಇದೆ, ತನ್ನ ಪ್ರಾಣವನ್ನು ಧಾರೆ ಎರೆದು ತಾನೇ ಕೊಟ್ಟು ಮರಣ ಹೊಂದಿದನು, ದ್ರೋಹಿಗಳೊಂದಿಗೆ ತನ್ನನ್ನು ಎಣಿಸಿಕೊಂಡನು. ಅಂದರೆ ಎಲ್ಲ ಶಿಲುಬೆಗೆ ನೋಡಿದವರು ಯಾಕೆ ಶಿಲುಬೆಗೆ ಹಾಕಿದ್ದಾರೆ? ಅಯ್ಯೋ, ಏನೋ ತಪ್ಪು ಮಾಡಿದ್ದಾರೆ, ಅದಕ್ಕೆ ಶಿಕ್ಷೆಯಪ್ಪ, ಅದೊಂದು ಶಾಪ. ಏನ ಮರದ ಮೇಲೆ ಇದ್ದ ಮೇಲೆ ಏನು ಅವ ಶಾಪ. ಯಾಕೆಂದರೆ ನಾವು ಧರ್ಮೋಪದೇಶ ಕಾಂಡ ಗ್ರಂಥದಲ್ಲಿ ನೀವು, ನಾನು ನಿಮಗೆ ಬೆಳಗಿನ ವಾಕ್ಯದಲ್ಲಿ ಓದಿ ತೋರಿಸಿದನಲ್ವ, ಮರದ ಮೇಲೆ ತೂಗು ಹಾಕಲ್ಪಟ್ಟವನು ಶಾಪಗ್ರಸ್ತನು. ಈಗ ಕಳ್ಳರು ಅವರು, ಇವನು ಏನು ಮಾಡಿದ್ದಾನೆ ಅನ್ನುವ ರೀತಿಯಲ್ಲಿ ಜನರು ಆಡಿಕೊಳ್ಳುತ್ತಿದ್ದಾಗ ಈ ಕಳ್ಳರು ಕೂಡ ನಿಂದಿಸಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಆದರೆ ಈ ಮಾತಿಗೆ ಬರುವಷ್ಟರಲ್ಲಿ ಯೇಸು ಸ್ವಾಮಿ ಈ ಕಳ್ಳರಿಗೆ ಹೇಳ್ತಾ ಇದ್ದಾನೆ, ಇವತ್ತೇ ನನ್ನ ಸಂಗಡ ಪರದೇಶಿಯಲ್ಲಿರುವಿ ಅಂತ ಮಾರ್ಪಾಡು ಏನು ಬಂತು, ಯಾವಾಗ ಬಂತು, ಹೇಗೆ ಬಂತು, ಇದನ್ನು ನಾವು ಸ್ವಲ್ಪ ಧ್ಯಾನ ಮಾಡಿಕೊಳ್ಳೋಣ. ಈಗ ಈ ಕಳ್ಳನ ವಿಷಯದಲ್ಲಿ ನಾವು ನೋಡುವಾಗ ತನ್ನ ಹಾಗೆ ಶಿಲುಬೆಯ ಶಿಕ್ಷೆ ಹೊಂದುತ್ತಿರುವ ಯೇಸುವಿನ ಬಳಿ ಈಗ ಈ ವ್ಯಕ್ತಿ ಹೇಗೆ ಹೇಳಿಕೊಂಡ ಅನ್ನುವಂಥದ್ದನ್ನು ನಾವು ನೋಡುತ್ತಾ ಇದ್ದೇವೆ. ಮೊದಲನೇದು, ಈ ಕಳ್ಳನು ಬದಲಾಗಲಿಕ್ಕಿರುವಂಥ ಆ ಕಾರಣಗಳೇನಿರ್ಬೋದು, ಅದನ್ನು ನಾವು ದೇವರ ವಾಕ್ಯದಲ್ಲಿ ನೋಡೋಣ. ಪ್ರೀತಿಯ ಜನವೇ, ಒಂದು ಸಂದರ್ಭ, ಈ ಒಂದು ಸಂದರ್ಭವನ್ನು ನಾವು ನೋಡುವಾಗ ಎಲ್ಲರೂ ಈ ಯೇಸುವನ್ನ ತೆಗಳುತ್ತಾ ನಿಂದಿಸುತ್ತಾ ಕೆಲವು ಕಾರ್ಯಗಳನ್ನು ಹೇಳ್ತಾ ಇದ್ದಾರೆ. ಏನ ಕಾರ್ಯಗಳು? ನೀನು ಕುರುಡರಿಗೆ ಕಣ್ಣು ಕೊಟ್ಟಿ, ಕುಂಟರಿಗೆ ಕಾಲು ಕೊಟ್ಟಿ, ಆ ವ್ಯಭಿಚಾರಿಣಿಯನ್ನು ಕಾಪಾಡಿದಿ, ಐದು ಸಾವಿರ ಜನರಿಗೆ ಆಹಾರ ಕೊಟ್ಟಿ. ಈ ಸಾಕ್ಷಿಯನ್ನು ನೋಡ್ರಿ, ಈ ಸಾಕ್ಷಿಯನ್ನು ನೋಡ್ರಿ, ಎಂಥದನ್ನು ನಾವು ಮಾಡ್ತಾ ಇದ್ದಾರೆ. ನೀನು ಅದೆಲ್ಲ ಮಾಡ್ದಿ, ಆದರೆ ನಿನ್ನನ್ನು ಯಾಕೆ ನೀನು ರಕ್ಷಿಸಿಕೊಳ್ತಾ ಇಲ್ಲ? ಅವ್ರು ಹೇಳುತ್ತಿರುವುದು ನಕಾರಾತ್ಮಕವಾಗಿ ಆದರೂ ಕೂಡ, ನೀನು ಹಿಂಗೆ ಮಾಡಿದೆ, ಹಂಗೆ ಮಾಡಿದೆ, ಹೀಗೆ ಮಾಡಿದೆ, ಹಾಗೆ ಮಾಡಿದೆ, ಮರಣದಿಂದ ಎಬ್ಬಿಸಿದ್ದೀಯ, ಎಲ್ಲರನ್ನೂ ಕಾಪಾಡಿದ ನೀನು ನಿನ್ನನ್ನು ನೀನು ಕಾಪಾಡ್ಕೊಳ್ಳಿಕ್ಕಾಗ್ತಾ ಇಲ್ವೇ? ಇದೇ ಗೇಲಿಯ ಮಾತುಗಳು ಈ ದಿನಗಳಲ್ಲಿ ಕೂಡ ಕೆಲವು ನಮ್ಮ ಮೇಧಾವಿಗಳು ಮೂರು ಮೊಳೆಗಳಿಂದ ಕಿತ್ಕೊಳ್ಳೋಕ್ಕಾಗದೇ ಇರುವ ಯೇಸು ನಿಮ್ಮನ್ನೇನು ಕೀಳ್ತಾರೆ, ನಿಮ್ಮನ್ನೇನು ಕಾಪಾಡ್ತಾರೆ ಅಂತ ಕೇಳ್ತಾರಲ್ವ? ಅದು ಇವತ್ತಲ್ಲ, ಆವತ್ತಿನಿಂದಲೇ ಬಂದಿರೋದು. ಆಗಲೇ ಕೇಳಿದ್ರು ಯೇಸು ಸ್ವಾಮಿಯನ್ನ. ಈಗ ಈ ಪರಿಸ್ಥಿತಿಯಲ್ಲಿದ್ದಾರೆ. ಇದನ್ನೆಲ್ಲ ಕೇಳಿಸಿಕೊಂಡಂಥ, ಈ ಸಾಕ್ಷಿಗಳನ್ನು ಕೇಳಿಸಿಕೊಂಡಂಥ ಈ ಕಳ್ಳನ ಹೃದಯದಲ್ಲಿ ಒಂದು ಮಾರ್ಪಾಡು ಬಂದಿರಬಹುದು. ವಾಕ್ಯ ಹೇಳ್ತಾ ಇದೆ, ಅವನ ಅವನು ಸಾಕ್ಷಿಯನ್ನು ಕೇಳುತ್ತಾ ಕೇಳುತ್ತಾ ಇದ್ದಾನೆ. ಎಲ್ಲರೂ ಸಾಕ್ಷಿ ಹೇಳ್ತಾ ಇದ್ದಾರೆ. ಅವ್ರು ಬೈತಾ ಇರ್ಬೋದು, ನೀನು ಹಂಗೆ ಮಾಡಿದೆ ಹಿಂಗೆ ಮಾಡಿದೆ ಅಂತ. ಆದರೆ ಇವನಿಗೆ ಅದು ಹೊಸತನ. ಯೇಸುವನ್ನು ನೋಡಿಲ್ವೇನೋ, ಯೇಸುವಿನ ಬಗ್ಗೆ ಕೇಳಿಲ್ವೇನೋ. ಆದರೆ ಇದೇ ಒಳ್ಳೆ ಸಮಯ. ಸಾಕ್ಷಿಗಳು, ಎಷ್ಟೋ ಒಂದು ಸಾಕ್ಷಿಗಳು. ಬೆತಾನ್ಯದಲ್ಲಿ ಹಂಗೆ ಮಾಡಿದ್ರಿ, ಗಲಿಲಾಯದಲ್ಲಿ ಹಿಂಗೆ ಮಾಡಿದ್ರಿ, ಖಾನಾ ಊರಿನಲ್ಲಿ ಹಾಗೆ ಮಾಡಿದ್ರಿ, ನೀವು ಹಿಂಗೆಲ್ಲ ಮಾಡಿದ್ದೀರಾ. ಆದರೆ ಇವತ್ತು ಎಂಥ ಸ್ಥಿತಿ ಬಂತು ಯೇಸುವೆ ನಿಮಗೆ, ನಿಮ್ಮನ್ನು ನೀವೇ ಕಾಪಾಡಿಕೊಳ್ಳಿಕ್ಕೆ ಆಗ್ತಾ ಇಲ್ವಲ್ಲ ಅನ್ನುವಂಥ ಮಾತನ್ನು ನಾವಿಲ್ಲಿ ನೋಡ್ತಾ ಇದ್ದೇವೆ. ನನ್ನ ಪ್ರೀತಿಯ ದೇವಜನವೇ, ಈ ಒಂದು ಪರಿಸ್ಥಿತಿಯಲ್ಲಿ ಸ್ವಲ್ಪ ಆಲೋಚನೆ ಮಾಡಿರ್ತಾನೆ ಈ ಕಳ್ಳನು, ಇದೇನಿದು ಇಂಥ ಘನ ಕಾರ್ಯಗಳನ್ನು ಮಾಡಿದ್ದಾರಲ್ವಾ, ಇನ್ನು ಮಾಡಿದ ತಪ್ಪುಗಳು ಹೇಳ್ತಾ ಇಲ್ಲ ಇವರು.
ಜನರು ಇವನಿಂಥ ಕೆಲಸ ಮಾಡ್ದ, ಅದಕ್ಕೆ ಈ ಶಿಕ್ಷೆ ಅನ್ನಲಿಲ್ಲ. ಬದಲಾಗಿ ಬಂದವರೆಲ್ಲ, ಹಾ ನನಗೂ ನೋಡಿದ್ದೀನಿ, ಅಲ್ಲಿ ಈಗ ಮಾಡ್ದ, ಇಲ್ಲಿ ಬಿಡುಗಡೆ ಕೊಟ್ಟ, ಅಲ್ಲಿ ಹಂಗೆ ಮಾಡ್ದ, ಅವ್ರ ಮಗನಿಗೆ, ಅವ್ರ ಮಗಳಿಗೆ, ಇವನಿಗೆ, ಕುಷ್ಠರೋಗಿಗಳಿಗೆ, ಬಾ ಪಾಪ ಒಂದ ಎರಡ ಈತನು ಮಾಡಿದ್ದು ಎಂದು ಸಾಕ್ಷಿಗಳನ್ನು ಹೇಳುತ್ತಾ ಇದ್ದಾರೆ. ಇದರಿಂದ ಅವನ ಮನಸ್ಸು ಮಾರ್ಪಟ್ಟಿತು. ಪ್ರಿಯ ದೇವಜನವೇ, ಎರಡನೇದಾಗಿ ನಾವು ನೋಡುತ್ತಾ ಇದ್ದೇವೆ ಸುವಾರ್ತೆ. ಏನು ಸುವಾರ್ತೆ? ಯೇಸು ಕ್ರಿಸ್ತರನ್ನ ಶಿಲುಬೆಗೆ ಹಾಕಿಬಿಟ್ಟು ಆ ಶಿಲುಬೆಯ ಮೇಲೆ I N R I ಅನ್ನುವಂಥ ಹಲಗೆಯನ್ನು ಹಾಕಿಬಿಟ್ರು. I N R I ಇದರ ಕುರಿತಾಗಿ ನಾನು ಇನ್ನೊಂದು ಸಣ್ಣ ವಿಡಿಯೋನ ನಿಮಗೆ ಮಾಡ್ತೀನಿ, ಆ ಸಮಯ ಸಿಕ್ಕರೆ. I N R I ಏನು? ಇದು ವಾಕ್ಯಾನುಸಾರವಾಗಿದೆ. ಯೋಹಾನನು ಬರೆದ ಸುವಾರ್ತೆ ಹತ್ತೊಂಬತ್ತನೇ ಅಧ್ಯಾಯ ಹತ್ತೊಂಬತ್ತನೇ ವಾಕ್ಯದಲ್ಲಿ, ಇದಲ್ಲದೆ ಪಿಲಾತನು ಒಂದು ವಿಳಾಸವನ್ನು ಬರೆದು ಆತನ ಶಿಲುಬೆಯ ಮೇಲ್ಗಡೆ ಹಚ್ಚಿಸಿದನು. ಅದೇನೆಂದರೆ, ನಜರೇತಿನ ಯೇಸು ಯಹೂದ್ಯರ ಅರಸನು ಎಂಬುದೇ. ನಜರೇತಿನ ಯೇಸು ಎಂದು ಬರೆಸ್ತಾ ಇದ್ದಾನೆ ಮತ್ತು ಯಹೂದ್ಯರ ಅರಸನು ಎಂದು ಬರೆಸಿದ್ದಾನೆ. ಪ್ರಿಯದೇವಜನವೇ, ಇದೇನಿದು ಇಂಥ ಒಂದು ಇವರ ಶಿಲುಬೆಯ ಮೇಲೆ ಏನೂ ಬರೆಯಲ್ಪಡಲಿಲ್ಲ, ಆದರೆ ಯೇಸುವಿನ ಶಿಲುಬೆಯ ಮೇಲೆ ಮಾತ್ರ ಈತನು ನಜರೇತಿನ ಯೇಸು ಯಹೂದ್ಯರ ಅರಸ. ಅರಸ ಅನ್ನೋ ಪದ ಇದೆ. ಎಲ್ಲರೂ ಅಲ್ಲೆಲ್ಲ ನೋಡಿಬಿಟ್ಟು ಪಿಲಾತನಿಗೆ ಹೇಳ್ತಾರೆ, ಅಯ್ಯ ಇದನ್ನು ತೆಗೆಸ್ಬಿಡಿ, ಆತನನ್ನು ನೀನು ರಾಜ ಅಂತ ಕರೀತಾ ಇದೀಯಾ, ನಜರೇತಿನ ಯೇಸು ಎಂದು ಕರೀತಾ ಇದ್ದೀರಾ, ಅದನ್ನು ತೆಗೆಸಿ ಚೇಂಜ್ ಮಾಡಿ, ಈ ರೀತಿ ಹೇಳುತ್ತಿದ್ದನು ಅಂತ ಬರೆಸಿರಿ ಅಂದನು. ಅದಕ್ಕೆ ಪಿಲಾತನು ಏನು ಮಾಡಂಗಿಲ್ಲ, ಬರೆದದ್ದು ಬರದಾಯಿತು ಅಷ್ಟೇ, ಮುಗೀತು ಕತೆ ಅಂತ ಅವರು ಹೇಳಿದರು. ನನ್ನ ಪ್ರಿಯ ದೇವಜನವೇ, ಈಗ ಈ ಕಳ್ಳನಿಗೆ ಯೇಸುವಿನ ಶಿಲುಬೆಯ ಮೇಲೆ ಬರೆದ I N R I ಏನು, ಇದನ್ನು ನೋಡುವಾಗ ಇದನ್ನು ನೋಡುವಾಗ ಯಹೂದ್ಯರ ಅರಸನು ಯಹೂದ್ಯರ ಅರಸನು ಈಸಸ್ ನಜರೇನಸ್ ರೆಕ್ಸ್ ಇಡೋರಂ ಅಂತ ಬರೆಯಲ್ಪಟ್ಟಿದೆ. ಏನಿದು ಈ ರೀತಿ ಬರೆಯಾಗ ಇವನಿಗೊಂದು ಆಶ್ಚರ್ಯ, ಓ ಈತನು ಸಾಧಾರಣವಾದಂಥ ವ್ಯಕ್ತಿ ಅಲ್ಲ ಅಲ್ಲ. ಏಕೆಂದರೆ ನೀವು ಯೋಹಾನನು ಬರೆದ ಸುವಾರ್ತೆಯಲ್ಲಿ ಹತ್ತೊಂಬತ್ತು ಇಪ್ಪತ್ತರಿಂದ ಇಪ್ಪತ್ತೆರಡು ಅವರು ಯೇಸುವನ್ನು ಶಿಲುಬೆಗೆ ಹಾಕಿದ ಸ್ಥಳವು ಪಟ್ಟಣಕ್ಕೆ ಹತ್ತಿರವಾದದರಿಂದ ಯಹೂದ್ಯರಲ್ಲಿ ಬಹಳ ಮಂದಿ ಆ ವಿಳಾಸವನ್ನು ಓದಿದರು. ಅದು ಇಬ್ರಿಯ ಲ್ಯಾಟಿನ್, ಗ್ರೀಕ್ ಭಾಷೆಗಳಲ್ಲಿ ಬರೆದಿತ್ತು. ಮೂರು ಭಾಷೆಗಳಲ್ಲಿ ಬರೆದಿದೆ. ಹ್ಮ್ ಗ್ರೇಟ್. ಹೀಗಿರಲಾಗಿ ಯಹೂದ್ಯರ ಮಹಾಯಾಜಕರು ಪಿಲಾತನಿಗೆ ಯಹೂದ್ಯರ ಅರಸನು ಎಂದು ಬರೆಯದೆ ನಾನು ಯಹೂದ್ಯನ ಅರಸನೆಂದು ಹೇಳಿದವನು ಎಂಬುದಾಗಿ ಬರೆಯಬೇಕೆಂದು ಹೇಳಿದರು. ಅದಕ್ಕೆ ಪಿಲಾತನು, ನಾನು ಬರೆದಿದ್ದ ಬರೆದಾಯಿತು, ಅಷ್ಟೇ ಮುಗೀತು ಎಂದು ಹೇಳಿದನು. ಈಗ ನೋಡಿದ್ರೆ ನನ್ನ ಪ್ರಿಯ ದೇವಜನವೇ, ಈಗ ಈ ಕಳ್ಳನು ಮೊದಲು ಯೇಸುವನ್ನು ನಿಂದಿಸಿದವರು. ಆದರೆ ಯೇಸುವಿನ ಕುರಿತಾದ ಸಾಕ್ಷಿಗಳು, ಯೇಸುವಿನ ಕುರಿತಾದ ಸುವಾರ್ತೆ ಅವನಿಗೆ ಮುಟ್ಟಿದ್ದರಿಂದ ಅವನ ಜೀವಿತದಲ್ಲಿ ಒಂದು ಆ ಕಡೆ ಇದ್ದ ಮನಸ್ಸು ಈ ಕಡೆ ಬಂದ್ಬಿಡ್ತು. ಇವತ್ತು ನಿಮ್ಮ ನನ್ನ ಮನಸ್ಸು ಹೇಗಿದೆ? ಎಷ್ಟೋ ಸಾಕ್ಷಿಗಳನ್ನು ಕೇಳಿಸಿಕೊಳ್ಳುತ್ತೇವೆ ಅಲ್ವಾ? ಎಷ್ಟೊಂದು ಸುವಾರ್ತೆಯನ್ನು ನಾವು ಕೇಳಿಸಿಕೊಳ್ಳುತ್ತಾ ಇರ್ತೇವೆ. ಆದರೂ ನಮ್ಮಲ್ಲಿ ವ್ಯತ್ಯಾಸ ಬರದೇ ಹೋದರೆ ಬಹಳ ದುರದೃಷ್ಟಕರ. ಈಗ ನನ್ನ ಪ್ರೀತಿ ಜನ, ಮೊದಲು ನಾನು ಹೇಳಿದೆ ಡೈಯಿಂಗ್ ಸೇವಿಯರ್. ಒಬ್ಬರು ರಕ್ಷಕನಾಗಿ ಮರಣಿಸಿದನು, ಇನ್ನೊಬ್ಬನು ಸಂತನಾಗಿ ಮರಣಿಸಿದನು. ಅವನೇ ಈ ಬಲಗಡೆಯ ಕಳ್ಳ. ಬಲಗಡೆನೂ ಎಡಗಡೆನೂ, ಬಟ್ ಕೆಲವರು ಹೇಳ್ತಾರೆ ಬಲಗಡೆಯ ಕಳ್ಳ ಅಂತ. ಆಯಿತು, ಇವನು ಪಾಪಿಯಾಗಿದ್ದವನು ಸಾಕ್ಷಿಗಳನ್ನು ಕೇಳಿಸಿಕೊಂಡು, ಸುವಾರ್ತೆಯನ್ನು ಕೇಳಿಸಿಕೊಂಡು ತನ್ನ ಜೀವಿತವನ್ನು ಮಾರ್ಪಡಿಸಿಕೊಂಡ. ಇನ್ನೊಂದು ಕಾರಣ ಇದೆ, ಸಹವಾಸ. ಹೌದು ರೀ, ಸಹವಾಸ ದೋಷ ಅಂತಾರೆ. ಅಯ್ಯೋ, ಇವನ ಜೊತೆ ಸೇರಿ, ಇವ್ರ ಜೊತೆ ಸೇರಿ ಕೆಟ್ಟು ಹೋದ್ವಿ ಅನ್ನುವಂಥದ್ದನ್ನು ನಾವು ಕೇಳಿಸ್ಕೊಳ್ತಾ ಇರ್ತೇವೆ. ಆದರೆ ಇಲ್ಲಿ ನಾವು ನೋಡುತ್ತಾ ಇದ್ದೇವೆ, ಯೇಸುವಿನೊಟ್ಟಿಗೆ ಇದ್ದು, ಯೇಸುವಿನೊಟ್ಟಿಗೆ ನೋಡಿ, ಯೇಸುವಿನ ಇನ್ನೊಂದು ಸಹವಾಸ ಸಂಬಂಧ ನೋಡ್ತಾ ಇದ್ದಾನೆ. ಏನಪ್ಪ ಅಂದರೆ, ಯೇಸು ಕ್ರಿಸ್ತರು ಪ್ರತಿಯೊಂದಕ್ಕೂ ಆತ್ಮೀಕವಾಗಿ ಮಾತನಾಡ್ತಾ ಇದ್ದಾರೆ, ಪ್ರತಿಯೊಂದು ವಿಷಯವನ್ನು ತಂದೆಯೊಟ್ಟಿಗೆ ಹೇಳ್ಕೊಳ್ತಾ ಇದ್ದಾರೆ. ಏನೋ ಒಂದು ತಂದೆಗೂ ನನಗೂ ಒಂದು ನಿಕಟವಾದ ಸಂಬಂಧ ಇದೆ ಅನ್ನುವ ರೀತಿಯಲ್ಲಿ ತಂದೆಯೇ ತಂದೆಯೇ ಅನ್ನುತ್ತಿದ್ದಾರೆ. ಇದನ್ನು ನೋಡುವಾಗ ಈ ಕಳ್ಳನಿಗೆ, ಓ, ಎಂಥ ಒಂದು ಆತ್ಮೀಕ ಸಂಬಂಧ, ಎಂಥ ಒಂದು ಸಹವಾಸ ಅಪ್ಪ. ಇದನ್ನು ಗಮನಿಸಿದಂಥ ಈ ಒಂದು ಕಳ್ಳನು ಕೂಡ ಪಶ್ಚಾತ್ತಾಪ ಪಡಲಿಕ್ಕೆ ಪ್ರಾರಂಭಿಸ್ತಾನೆ. ಹೌದು ದೇವಜನವೇ, ಅವನು ಪಶ್ಚಾತ್ತಾಪ ಪಡ್ತಾನೆ. ಅಲ್ಲಿ ನಾವು ನೋಡುತ್ತಾ ಇದ್ವಿ, ಅದಕ್ಕೆ ಇಂಗ್ಲೀಷಲ್ಲಿ ಕನ್ಫೆಷನ್, ಕನ್ವಿಕ್ಷನ್ ಅಂತ ನೋಡುತ್ತಾ ಇದ್ದೇವೆ. ತಾನು ಪಶ್ಚಾತ್ತಾಪ ಪಡ್ತಾ ಇದ್ದಾನೆ ಮತ್ತು ಯೇಸು ಸ್ವಾಮಿ ಪರಿಶುದ್ಧನು, ನಾವು ಪಾಪಿಗಳು ಎಂಬ ದೃಢತೆಗೆ ಬರ್ತಾ ಇದ್ದಾನೆ. ಕನ್ವಿಕ್ಷನ್.
ಆ ವಾಕ್ಯವನ್ನು ನಾವು ಓದಿಕೊಂಡು ನೋಡೋಣ. ಆ ಒಂದು ವಾಕ್ಯ ನಮಗೆ ಆತನ ಪಶ್ಚಾತ್ತಾಪವನ್ನು, ಯೇಸುವನ್ನು ಅರ್ಥ ಮಾಡಿಕೊಂಡ ವಿಧಾನವನ್ನು ನಮಗೆ ತಿಳಿಯಪಡಿಸುತ್ತದೆ. ಲೂಕನು ಬರೆದ ಸುವಾರ್ತೆ ಇಪ್ಪತ್ತ ಮೂರನೇ ಅಧ್ಯಾಯ ನಲವತ್ತ ಒಂದನೇ ವಚನದಲ್ಲಿ, ನಾವಂತೂ ನ್ಯಾಯವಾಗಿ ದಂಡನೆಯಲ್ಲಿದ್ದೇವೆ, ನಾವು ಮಾಡಿದ್ದಕ್ಕೆ ತಕ್ಕ ಪ್ರತಿಫಲವನ್ನು ಹೊಂದುತ್ತಾ ಇದ್ದೇವೆ, ಈತನಾದರೂ ಅಲ್ಲದ್ದೇನೂ ಮಾಡಲಿಲ್ಲ ಎಂದು ಹೇಳಿದನು. ನೋಡಿದ್ರ, ಮೊದಲು ಇಬ್ಬರೂ ಸೇರಿಕೊಂಡು ಎಲ್ಲರೂ ಹೀಯಾಳಿಸ್ತಾ ಇದ್ದಾರೆ, ಇರಲಿ ನಮ್ಮದು ಒಂದು ಕಲ್ಲು ಅಲ್ವಾ, ಎಲ್ಲರೂ ಬೈತಾ ಇದ್ದಾರೆ ನಾವು ಬೈಯೋಣ, ಎಲ್ಲರೂ ಮಾಡ್ತಾ ಇದ್ದಾರೆ ನಾವು ಮಾಡೋಣ, ಗುಂಪಲ್ಲಿ ನಂದು ಒಂದಿರಲಿ ಅನ್ನೋ ರೀತಿಯಲ್ಲಿ. ಆದರೆ ಈಗ ಸಾಕ್ಷಿ ನೋಡಿದ, ಸುವಾರ್ತೆಯನ್ನು ನೋಡ್ದ, ಸಹವಾಸ ಮಾಡ್ದ, ಈಗ ಏನಂತ ಹೇಳ್ತಾ ಇದ್ದಾನೆ? ನಾವಂತೂ ನ್ಯಾಯವಾಗಿ ದಂಡನೆಯಲ್ಲಿದ್ದೇವೆ, ನಾವು ತಪ್ಪು ಮಾಡಿದೀವಪ್ಪ, ಉಪ್ಪು ತಿಂದವನು ನೀರು ಕುಡಿಯಲೇಬೇಕಪ್ಪ, ನಾವು ಕಳ್ತನ ಮಾಡಿದ್ದೀವಿ, ನಾವಿದನ್ನು ಶಿಕ್ಷೆ ಅನುಭವಿಸೋದು ನ್ಯಾಯ ಇದೆ, ನಾವು ಅನುಭವಿಸೋದು ನ್ಯಾಯ ಇದೆ, ಆದರೂ ನಾವು ಮಾಡಿದ್ದಕ್ಕೆ ಪ್ರತಿಫಲವನ್ನು ಹೊಂದುತ್ತಾ ಇದ್ದೇವೆ, ಈತನಾದರೂ ಅಲ್ಲದ್ದೇನೂ ಮಾಡಲಿಲ್ಲ ಎಂದು ಹೇಳಿದರು. ಮಾಡಬಾರ್ದೇನು ಈತನು ಮಾಡಿಲ್ಲ. ಯಾಕೆಂದರೆ ಈತನ ಕುರಿತಾಗಿ ಹೆರೋದನು ಪಿಲಾತನು ಏನು ತಪ್ಪಿದೆ ಅಂತ ಹೇಳ್ರಿ ಕರೆಕ್ಟಾಗಿ, ತಪ್ಪಿದ್ರೆ ಶಿಕ್ಷಿಸೋಣ ಎಂದು ಕೇಳಿದರು. ಆದರೆ ಆತನಲ್ಲಿ ಏನು ತಪ್ಪು ಕಾಣಲಿಲ್ಲ. ಈಗ ಯೇಸುಸ್ವಾಮಿ ಮೊದಲನೇ ಮಾತು ಹೇಳ್ತಾ ಇದ್ದಾರೆ, ತಂದೆ ಇವನ್ನ ಕ್ಷಮಿಸಪ್ಪ, ಇವನ್ನೆಲ್ಲ ಕ್ಷಮಿಸಪ್ಪ. ಇದೇನಿದು, ಉಗಿದವರು, ಹೀಯಾಳಿಸಿದವರು ಶಿಲುಬೆ ಮೇಲಿದ್ದಾರೆ, ಕಳ್ಳರು, ಇವರನ್ನೂ ಸೇರಿಸಿಕೊಂಡು ಅಪ್ಪ ಇವರನ್ನೆಲ್ಲ ಕ್ಷಮಿಸಪ್ಪ, ಇವ್ರು ಏನು ಮಾಡ್ತಾ ಇದ್ದಾರೆ, ಏನು ಮಾತಾಡ್ತಾ ಇದ್ದಾರೆ ಗೊತ್ತಾಗ್ತಾ ಇಲ್ಲ, ಇವನ್ನ ಕ್ಷಮಿಸು ಎಂದು ಹೇಳಿದರು. ಆ ಮಾತು ಈ ಕಳ್ಳನ ಹೃದಯದಲ್ಲಿ ತುಂಬ ಚೆನ್ನಾಗಿ ಕ್ರಿಯೆ ಮಾಡಿತು. ಪ್ರಿಯ ದೇವಜನವೇ, ನಮ್ಮ ಕೆಲವು ಮಾತುಗಳು ಕೆಲವರ ಜೀವಿತವನ್ನು ಬದಲಾಯಿಸಬಲ್ಲವು, ಕೆಲವು ನಮ್ಮ ಮಾತುಗಳು ಕೆಲವರನ್ನು ಹಾಳು ಮಾಡಬಲ್ಲವು. ನಿಮ್ಮ ನನ್ನ ಜೀವಿತ ಹೇಗಿದೆ ಇವತ್ತು? ನಿಜವಾಗಿಯೂ ನಾವು ನಿಜವಾಗಿಯೂ ನಾವು ಕರ್ತನಲ್ಲಿ ನಮ್ಮನ್ನು ಒಪ್ಪಿಸಿಕೊಡುತ್ತಾ ಇದ್ದೇವಾ? ದೇವಾ, ಇಗೋ ಕರ್ತನೇ, ನಾನು ಪಾಪಿ, ಇಗೋ ನೀನು ರಾಜ್ಯವನ್ನು ಪಡ್ಕೊಂಡು ಬರ್ತೀಯ. ಯೇಸು ಸ್ವಾಮಿನ ಚೆನ್ನಾಗಿ ಅರ್ಥ ಮಾಡಿಕೊಂಡನು. ನಿನ್ನ ರಾಜ್ಯ ಇಲ್ಲಲ್ಲ ಅಂತ ಗೊತ್ತು, ನಿನ್ನ ರಾಜ್ಯವನ್ನು ಪಡ್ಕೊಂಡವನಾಗಿ ಬರುವಾಗ ನನ್ನನ್ನು ನೆನೆಸಿಕೋ ಎಂದನು. ನೋಡಿದ್ರ, ನನ್ನ ನೆನೆಸಿಕೋ ಎಂದನು. ಇವತ್ತು ನನ್ನ ಪ್ರಿಯ ದೇವಜನವೇ, ಅದನ್ನು ಕೇಳಿದಾಗ ಯೇಸು ಸ್ವಾಮಿ ಇವತ್ತೇ ನನ್ನೊಟ್ಟಿಗೆ ನೀನು ಪರದೈಸಿಯಲ್ಲಿರು ಎಂದು ಹೇಳಿದರು. ನಾವು ಕರ್ತನಲ್ಲಿ ಪ್ರಾರ್ಥಿಸೋಣ. ಈ ಕಳ್ಳನ ಹಾಗೆ ಒಂದು ವೇಳೆ ಮೊದಲು ನಾವು ಪಾಪಿಗಳಾಗಿದ್ದೆವು, ದ್ರೋಹಿಗಳಾಗಿದ್ದೆವು, ಕಠಿಣವಾದ ದೇವರ ಶಿಕ್ಷೆಗೆ ಒಳಗಾಗುವಂಥವರಾಗಿದ್ದೆವು. ಆದರೂ ಯೇಸು ಸ್ವಾಮಿ ನಮಗೆ ತನ್ನ ಸಾಕ್ಷಿಗಳನ್ನು, ಅಪಾ ದೇವರೇ, ನೀನು ನಮಗೋಸ್ಕರವಾಗಿ ಸಾರಿಸಲ್ಪಟ್ಟ ಸುವಾರ್ತೆಯನ್ನು, ಸಹವಾಸವನ್ನು ನಿನಗೆ ಸ್ತೋತ್ರಪ್ಪ. ಅದರ ಮೂಲಕವಾಗಿ ನೀನು ಯಾರಿಂದ ನಮಗೆ ತಿಳಿಯಪಡಿಸಿದ್ದಿ. ಇನ್ನೂ ನಾವು ಪಶ್ಚಾತ್ತಾಪ ಪಡದೆ, ಇನ್ನೂ ಮನ ತಿರುಗದೆ ಪಾಪದಲ್ಲಿಯೇ ಜೀವಿಸಿದರೆ ಆ ಮೂರನೆಯವನಂತೆ ಪಾಪದಲ್ಲಿಯೇ ನಾವು ಮರಣಿಸುತ್ತೇವಪ್ಪ ದೇವರೇ. ಆದುದರಿಂದ ಈ ವಿಡಿಯೋ ನೋಡಿದ ಪ್ರತಿಯೊಬ್ಬರೂ ನಾವು ಕರ್ತನೇ ನಿಮ್ಮ ಮಾರ್ಗದಲ್ಲಿ ನಡೆದು ನಿಮ್ಮ ಮಕ್ಕಳಾಗಿ ನಾವು ಜೀವಿಸುತ್ತಾ ಈ ಶಿಲುಬೆಯ ಮೇಲಿನ ಕಳ್ಳನು ಪಶ್ಚಾತ್ತಾಪ ಪಟ್ಟಂತೆ ಕರ್ತನೇ ಅವಕಾಶವನ್ನು ನಾವು ಸದ್ವಿನಿಯೋಗ ಮಾಡಿಕೊಳ್ಳಬೇಕಪ್ಪ. ಸುಮ್ಮನೆ ಅಲ್ಲ, ಅವಕಾಶವನ್ನು ದೇವರೇ ಅಲ್ಲಗಳೆಯಬಾರದು ನಾವು. ಹೌದು ಸ್ವಾಮಿ, ಕೊಡಲ್ಪಟ್ಟ ಅವಕಾಶ ಕೊನೆ ಗಳಿಗೆಗಳಲ್ಲಿ ಕರ್ತನೇ ಶಿಲುಬೆಯ ಮೇಲಿದ್ದ ಕಳ್ಳನು ಹೇಗೆ ತಾನು ಪಶ್ಚಾತ್ತಾಪ ಪಟ್ಟನು, ಅದೇ ರೀತಿಯಲ್ಲಿ ನಾವು ಕೂಡ ಪಶ್ಚಾತ್ತಾಪ ಪಟ್ಟು ನಿನ್ನ ನಾಮವನ್ನು ಘನಪಡಿಸುವಂತೆ, ನಿನ್ನ ನಾಮಕ್ಕೆ ಸ್ತುತಿ ಸ್ತೋತ್ರವನ್ನು ಸಮರ್ಪಿಸುವಂತೆ ನಮ್ಮನ್ನು ನೀವು ಉಪಯೋಗಿಸಿರಿ ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಕರುಣಾಮಯನೇ ನಿನಗೆ ಸ್ತೋತ್ರ, ಕೃಪಾಪೂರ್ಣನಾದ ದೇವರೇ ನಿನಗೆ ಸ್ತೋತ್ರ. ಈ ಪ್ರಾರ್ಥನೆಯನ್ನು ಆಲಿಸಿ ಇಂಥ ಮಾರ್ಪಾಡು ನಮ್ಮಲ್ಲಿ ನೀನು ತಂದುಕೊಟ್ಟು ನೀನೇ ಮಹಿಮೆ ಹೊಂದಬೇಕೆಂಬುದಾಗಿ ನಮ್ಮ ಕರ್ತನು ರಕ್ಷಕನು ದೇವರು ಆಗಿರುವಂಥ ನಜರೇತಿನ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರೀತಿಯ ದೇವಜನವೇ, ಎರಡು ನುಡಿಗಳನ್ನು ನೀವು ಕೇಳಿದ್ದೀರಾ. ಉಳಿದ ನುಡಿಗಳಿಗಾಗಿ ಇದನ್ನು ನೋಡ್ರಿ, ಪ್ರತಿ ವಿಡಿಯೋನ ನೋಡಿರಿ, ಉತ್ತೇಜಿಸಿರಿ. God bless you. Shalom. Praise Lord Jesus.